प्रदीप ईश्वर शासकर आम्ही ಇವಾಗ ಮೂರನೇ ವರ್ಷದಲ್ಲಿ ಅವರು ಕಾಲಿಟ್ಟಿದ್ದಾರೆ ಆ ಮೂರನೇ ವರ್ಷದಲ್ಲಿ ಕಾಲಿಟ್ಟರು ಕೂಡ ಅವರ ಒಂದು ಅನುದಾನದಲ್ಲಿ ಇವತ್ತು ಇಡೀ ಚಿಕ್ಕಬಳ್ಳಾಪುರ ತಾಲೂಕಿಗೆ ಒಂದು ಹತ್ತು ಆಂಬುಲೆನ್ಸ್ ಅವ್ರು ಬಿಟ್ಟಿದ್ದಾರೆ ಆಂಬುಲೆನ್ಸು ದಲಿತರ ಪರವಾಗಿ ಶಾಲಾ ಮಕ್ಕಳಿಗೆ ಬಟ್ಟೆ ಕೊಡೋದು ದಲಿತರ ಮಕ್ಕಳಿಗೆ ಇವತ್ತು ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ ಇವಾಗ ದಲಿತರ ಕುಟುಂಬಕ್ಕೆ ಸೇರ್ತಾ ಇದೆ ಇವರೊಬ್ಬ ನಗರಸಭೆ ಉಪಾಧ್ಯಕ್ಷರಾಗಿ ಇವರು ದಲಿತರ ಕುಟುಂಬಕ್ಕೆ ಸೇರಿದವರಾಗಿ ದಲಿತರಿಗೆ ಇವರಿಂದ ಏನಾದರೂ ಎಲ್ಲಾದರೂ ಈ ಚಿಕ್ಕಬಳ್ಳಾಪುರ ಒಂದು ತಾಲೂಕಲ್ಲಿ ಎಲ್ಲಾದ್ರೂ ಒಂದು ಕೊಡುಗೆ ಇವ್ರದ್ದು ಅಂತ ಇವ್ರ ದಲಿತರಾಗಿ ದಲಿತರ ಬಗ್ಗೆ ಇವ್ರು ಇಷ್ಟೊಂದು ಕಾಳಜಿ ವಹಿಸ್ಕೊಂಡು ಮಾತಾಡ್ತಾರಂದ್ರೆ ಇವ್ರದ್ದು ಕೊಡುಗೆ ಏನು ದಲಿತರಿಗೆ ನನ್ನ ಹೆಸರು ನಾರಣಮ್ಮ ಮುಷ್ಟೂರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆಮೇಲೆ ಎಮ್ ಎಲ್ ಎ ಕಂಟೆಸ್ಟೆಟ್ ಕ್ಯಾಂಡಿಡೇಟು ಒಂದು ಎ ಟೈಮು ಈಗ ನಿನ್ನೆ ತಾನೇ ಬಿ ಜೆ ಪಿ ಅವರು ಪ್ರತಿಭಟನೆ ಮಾಡಿದ್ರು ಆ ಪ್ರತಿಭಟನೆಯಲ್ಲಿ ಮಾನ್ಯ ನಗರಸಭೆ ಉಪಾಧ್ಯಕ್ಷರಾದ ಗ್ಯಾಸ್ ನಾಗರಾಜ್ ಅವರು ಬಹಳಷ್ಟು ಇದು ದಲಿತರ ಬಗ್ಗೆ ಅಪಾರವಾದಂಥ ಪ್ರೀತಿ ತನಗೇ ಇರೋದನ್ನೋ ಒಂದು ರೀತಿಯಲ್ಲೇ ಎಮ್ ಎಲ್ ಎ ಅವ್ರ ಬಗ್ಗೆ ಅವರು ಒಂಥರ ಹೇಳಿಕೆ ಹವೇಳನ ಥರ ಮಾತಾಡಿದ್ರು ಎಮ್ ಎಲ್ ಎ ಅವರು ದಲಿತರದೊಂದು ಅಂಬೇಡ್ಕರ್ ಫೋಟೋ ಇಟ್ಕೊಂಡು ದಲಿತರನ್ನ ವಂಚನೆ ಮಾಡ್ತಾ ಇದ್ದಾರೆ ದಲಿತರಲ್ಲಿ ಅವ್ರಿಗೆ ಪ್ರೀತಿ ಇಲ್ಲ ಅದು ಇದು ಅಂತ ಎಲ್ಲ ಅವರು ಏನೇನೋ ಅವ್ರಿಗೆ ಬಾಯಿಗೆ ಬಂದಂತಂಗೆ ಪಾಪ ಮಾತಾಡಿದ್ರು ಅವ್ರು ಮಾತಾಡೋದಕ್ಕೆ ಒಂದು ಕಾರಣ ಏನು ಅಂತಂದರೆ ಈ ಮೊನ್ನೆ ತಾನೇ ನಗರಸಭೆ ಪ್ರತಿ ವಾರ್ಡಲ್ಲೂ ಕೂಡ ಬಿ ಕಾತೆ ಏಕಾತ ಅಂತ ಹೇಳಿಬಿಟ್ಟು ವಾರ್ಡ್ ವೈಸು ಅವರು ಮೂರು ದಿನ ಕ್ಯಾಂಪ್ ಹಾಕ್ಕೊಂಡ್ರು ಆ ಒಂದು ಇದರಿಂದ ಅನೇಕ ಜನ ಬಡವರಿಗೆ ದಲಿತರು ಅನ್ನೋದಲ್ಲ ಎಲ್ಲ ಬಡವ್ರಿಗೂ ಅದರಿಂದ ಒಂದು ಅನುಕೂಲವಾದಂಥ ರೀತಿ ಉದ್ಭವ ಆದಾಗ ಅವರಿಗೆ ಪಾಪ ಒಂದು ಅದರಿಂದ ಬರ್ತಕ್ಕಂತ ವರ್ಮಾನ ಎಲ್ಲಿ ತಪ್ಪೋಯ್ತು ಅನ್ನೋ ಒಂದು ಆವೇಶದಲ್ಲಿ ಬಹುಶಃ ಅಂತ ನನ್ನ ಒಂದು ಅನಿಸಿಕೆ ಇವಾಗ ಮಾನ್ಯ ಪ್ರದೀಪ್ ಈಶ್ವರ್ ಅವ್ರ ಮೇಲೆ ಇವಾಗ ಮೂರನೇ ವರ್ಷದಲ್ಲಿ ಅವ್ರು ಕಾಲಿಟ್ಟಿದ್ದಾರೆ ಆ ಮೂರನೇ ವರ್ಷದಲ್ಲಿ ಕಾಲಿಟ್ಟರು ಕೂಡ ಅವರ ಒಂದು ಅನುದಾನದಲ್ಲಿ ಇವತ್ತು ಇಡೀ ಚಿಕ್ಕಬಳ್ಳಾಪುರ ತಾಲೂಕಿಗೆ ಒಂದು ಹತ್ತು ಆಂಬುಲೆನ್ಸ್ ಅವ್ರು ಬಿಟ್ಟಿದ್ದಾರೆ ಅವರ ಸ್ವಂತ ಅನುದಾನದಲ್ಲಿ ಆಂಬುಲೆನ್ಸ್ ಬಿಟ್ಟಿರೋದು ಅಂತಂದರೆ ಸಾಮಾನ್ಯವಾಗಿ ಆಂಬುಲೆನ್ಸ್ ಕಡೆ ಇರೋವರೆಲ್ಲ ನಮ್ಮಂತ ನಮ್ಮ ದಲಿತ ಕುಟುಂಬದವರೇ ಹೊರತು ಬೇರೆ ಬೇರೆ ಶ್ರೀಮಂತರು ಯಾರು ಆಂಬುಲೆನ್ಸನ್ನು ಉಪ್ಯೋಗಿಸ್ಕೊಳ್ಳೋಲ್ಲ ಅದರಲ್ಲಿ ದಲಿತರಿಗೆ ಇವ್ರ ಮೇಲೆ ಪ್ರೀತಿ ಇಲ್ಲ ಅಂತ ಅವ್ರು ಹೇಳ್ತಾ ಇರೋದು ಅದು ಯಾವ ರೀತಿಯಲ್ಲಿ ಅವರು ಆ ಥರ ಒಂದು ಸನ್ನಿವೇಶದಲ್ಲಿ ಮಾತಾಡಿದ್ರೆ ಗೊತ್ತಿಲ್ಲ ಇವರೊಬ್ಬ ನಗರಸಭೆ ಉಪಾಧ್ಯಕ್ಷರಾಗಿ ಇವರು ದಲಿತರ ಕುಟುಂಬಕ್ಕೆ ಸೇರಿದವರಾಗಿ ದಲಿತರಿಗೆ ಇವರಿಂದ ಏನಾದರೂ ಎಲ್ಲಾದರೂ ಈ ಚಿಕ್ಕಬಳ್ಳಾಪುರ ಒಂದು ತಾಲೂಕಲ್ಲಿ ಎಲ್ಲಾದರೂ ಒಂದು ಕೊಡುಗೆ ಇವ್ರದ್ದು ಇಲ್ಲ ಮಕ್ಕಳ ಒಂದು ವಿದ್ಯಾಭ್ಯಾಸ ಯಾರ್ದನ್ನ ಒಂದು ನಾನು ವಿದ್ಯಾಭ್ಯಾಸದಲ್ಲಿ ಒಂದು ಹತ್ತು ಜನ ಮಕ್ಕಳನ್ನ ನಾನು ವಿದ್ಯಾವಂತರನ್ನಾಗಿ ಮಾಡಿದ್ದೀನಿ ಇಲ್ಲ ಯಾವುದೇ ಒಂದು ದಲಿತ ಕುಟುಂಬದವ್ರನ್ನ ನಾನು ಅವ್ರನ್ನ ಒಂದು ದತ್ತು ತರ ತಗೊಂಡು ಅವ್ರ ಮನೆಯನ್ನ ಏಳಿಗೆ ಮಾಡಿದೀನಿ ಅನ್ನೋದಾಗಲಿ ಇಲ್ಲ ಒಂದು ಕಾಲೋನಿಯನ್ನ ತಗೊಂಡು ದತ್ತಕ್ಕೆ ತಗೊಂಡು ಆ ಕಾಲೋನಿಯನ್ನ ಅಭಿವೃದ್ಧಿ ಪಡಿಸಿದಿರೋದು ಅಂತ ಹೇಳೋದಾಗಲಿ ಅಥವಾ ಮನೆ ಇಲ್ದಾರವ್ರಿಗೆ ಒಂದು ಹತ್ತು ಮನೆ ಕಟ್ಸಿದ್ದೀನಿ ಅನ್ನೋದಾಗಲಿ ಏನೂ ಇಲ್ಲವಲ್ಲ ಇವ್ರು ದಲಿತರು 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 ಅಂತ ಇವ್ರು ದಲಿತರಾಗಿ ದಲಿತರ ಬಗ್ಗೆ ಇವ್ರು ಇಷ್ಟೊಂದು ಕಾಳಜಿ ಮಾತಾಡ್ತಾರೆ ಮಾತಾಡ್ತಾರಂದ್ರೆ ಇವ್ರದ್ದು ಕೊಡುಗೆ ಏನು ದಲಿತರಿಗೆ ಆಂಬುಲೆನ್ಸ್ ದಲಿತರ ಪರವಾಗಿ ಶಾಲಾ ಮಕ್ಕಳಿಗೆ ಬಟ್ಟೆ ಕೊಡೋದು ದಲಿತರ ಮಕ್ಕಳಿಗೇ ಇವತ್ತು ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ ಇವಾಗ ದಲಿತರ ಕುಟುಂಬಕ್ಕೆ ಸೇರ್ತಾ ಇದೆ ಪ್ರತಿಯೊಂದು ಇವಾಗ ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ಇವಾಗ ಆರೋಗ್ಯ ಭಾಗ್ಯ ಇದು ಆರೋಗ್ಯ ಇದು ಶಿಬಿರ ಮಾಡ್ತವ್ರೆ ಅದರಲ್ಲೆಲ್ಲ ವಿಶೇಷವಾಗಿ ದಲಿತರೇ ತಾನೇ ಅದಕ್ಕೆ ಅನುಕೂಲ ಪಡ್ಕೊಳ್ಳೋರು ಇನ್ನು ದಲಿತರಿಗೆ ಅವ್ರು ಏನೂ ಮಾಡಿಲ್ಲ ದಲಿತರು ಫೋಟೋ ಇಟ್ಕೊಂಡು ಇವ್ರು ಮಾಡ್ತಾ ಇದ್ದಾರೆ ದಲಿತರ ಅನ್ನ ಇ ತಗೊಂತವ್ರೆ ವಾಪಸ್ ಮಾಡ್ತವ್ರೆ ಸುಳ್ಳಿನ ರಾಮಯ್ಯ ಅಂತ ಹೇಳ್ತಾರೆ ಸಿದ್ದರಾಮಯ್ಯ ಅವರೇ ಸುಳ್ಳ್ರು ಕೊಟ್ಟಿರೋ ಅನ್ನ ಕಿತ್ಕೊಂತಾರೆ ಅಂದ್ರೆ ಕೊಟ್ಕೊ ಕೊಟ್ಟಿರ ಅನ್ನೋ ಅವ್ರು ಇನ್ನೂ ಒಟ್ಟೆ ತುಂಬಿಸ್ತವ್ರೆ ಕಿತ್ಕೊಂಡಿರೋದು ಇವ್ರು ಬಿ ಜೆ ಪಿ ಅವರು ಅದು ಅವ್ರಿಗೆ ಗೊತ್ತಿಲ್ದಿರ ಮನವರಿಕೆ ಇಲ್ದಿರ ಏನೋ ತಾನೇ ಒಂದು ದಲಿತರನ್ನ ಉದ್ಧಾರ ಮಾಡೋ ರೀತಿಯಲ್ಲಿ ದಲಿತರ ಮಕ್ಕಳು ನಾನು ತಾನೇ ಒಂದು ವಿದ್ಯಾಭ್ಯಾಸ ಒಂದು ಕ್ಷೇತ್ರಕ್ಕೆ ತನ್ನದೇ ಒಂದು ಅಪಾರವಾದ ಕೊಡುಗೆ ಕೊಟ್ಟಿದ್ದೇನೆ ಅನ್ನೋ ರೀತಿಯಲ್ಲಿ ಇಲ್ಲ ಮುನ್ಸಿಪಾಲ್ಟ ನಾನು ಉಪಾಧ್ಯಕ್ಷನಾದ ಮೇಲೆ ದಲಿತರಿಗೆ ಎಷ್ಟು ಮನೆಗಳು ಎಷ್ಟು ಜಮೀನುಗಳನ್ನ ಮಂಜೂರು ಮಾಡಿದ್ದಾರೆ ಎಷ್ಟು ದಲಿತರಿಗೆ ಬೀದಿ ಪಾಲಾಗಿರ್ತಕ್ಕಂಥ ದಲಿತರಿಗೆ ಇವರು ಸೂರನ್ನು ಒದಿಸ್ ಕೊಟ್ಟಿದ್ದಾರೆ ಯಾವುದೂ ಇಲ್ಲ ಇವಾಗ ಎಮ್ ಎಲ್ ಎ ಕಾಲೋನಿಗೂ ಕೂಡ ಆರು ಗಂಟೆಗೆ ಅವ್ರು ವಿಸಿಟ್ ಕೊಡ್ತಾರ್ರಿ ಆರು ಗಂಟೆಗೆ ಅಂತಂದ್ರೆ ಅದ್ರ ಅರ್ಥ ಏನು ಆರು ಗಂಟೆಗೆ ಕೂಲಿ ನಾಲಿ ಮಾಡ್ಕೊಳ್ಳೋರು ನನಗೋತ್ ಕಾಯಬಾರ್ದು ಅವ್ರ ಕಷ್ಟ ಸುಖಕ್ಕೆ ನಾನು ಸ್ಪಂದನೆ ಮಾಡಬೇಕು ಅವರೆಲ್ಲಿದ್ರೆ ಜನನಾಯಕನಾಗಿರೋ ನಾನು ಅವ್ರ ಮನೆ ಬಾಗ್ಲಲ್ಲಿ ಅನ್ನೋ ಆ ಒಂದು ಕಾನ್ಸೆಪ್ಟ್ ಅವ್ರು ಇಟ್ಕೊಂಡು ಇವತ್ತು ಆರು ಗಂಟೆಗೆ ಪ್ರತಿ ಹಳ್ಳಿಗೆ ಅವ್ರು ಭೇಟಿ ನೀಡ್ತಾರೆ ನೀವು ಯಾವ್ದಾನ ಹಳ್ಳಿ ನೋಡಿದೀರ ಕರೆಕ್ಟ್ ಅಲ್ಲ ನೀವಿರೋ ಕಾ ಆ ಒಂದು ವಾರ್ಡಲ್ಲೇ ಕರೆಕ್ಟಾಗಿ ದಲಿತರು ಯಾವ ಕಷ್ಟದಲ್ಲಿದ್ದಾರೆ ಅವ್ರು ಏನು ಇದು ಮಾಡ್ತಾ ಇದ್ದಾರೆ ಅನ್ನೋದು ನಿನಗೆ ಸರಿಯಾಗಿ ಮನವರಿಕೆ ಇಲ್ಲ ನೀನು ಎಮ್ ಎಲ್ ಎ ಬಗ್ಗೆ ಮಾತಾಡೋಷ್ಟು ಅಂತಂದರೆ ನೀನೇನು ಮಾಡಿದ್ದೆ ದಲಿತರಿಗೆ ಫಸ್ಟ್ ಆಫ್ ಆಲ್ ಅದೇಳು ದಲಿತರಿಗೆ ಎಷ್ಟು ನೀವು ಬೋರ್ಗಳು ಕೊಡಿಸ್ಕೊಟ್ಟಿದ್ದೀರಾ ನಿಮ್ಮ ಗೌರ್ಮೆಂಟಲ್ಲಿ ಎಷ್ಟು ಮನೆಗಳು ಕಟ್ಸ್ಕೊಟ್ಟಿದ್ದೀರಾ ಎಷ್ಟು ಲೋನ್ಗಳು ಕೊಡಿಸಿದ್ದೀರ ಇನ್ನೂರೈವತ್ತು ಬೋರ್ವೆಲ್ದು ಆರಡು ವಾಪಸ್ ಆಯಿತು ನಿಮ್ಮ ಸರ್ಕಾರದಲ್ಲಿ ಅದು ಪಾಪ ನಾಗರಾಜ್ ಅವ್ರಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ ಫಸ್ಟು ನೀನು ಏನು ಮಾತಾಡ್ತಾ ಇದೆಯಾ ಬಡವ್ರ ಬಗ್ಗೆ ದಲಿತರ ಬಗ್ಗೆ ಅನ್ನೋದು ನೀನು ಒಬ್ಬ ದಲಿತ ದಲಿತರಿಗೆ ನಿನ್ನ ಕೊಡುಗೆ ಏನು ಚಾಲೆಂಜ್ಗೆ ನೀನು ನಾನು ಚಾಲೆಂಜ್ ಎಲ್ಲಿ ಕುತ್ಕೊಳ್ಳೋಣ ವೇದಿಕೆ ಸಿದ್ಧ ಮಾಡೋಣ ದಲಿತರಿಗೆ ನೀನು ಎಲ್ಲೆಲ್ಲಿ ಏನೇನು ನಿನ್ನ ಕೊಡುಗೆ ಶಾಸಕರಿಂದ ಏನೇನು ಕೊಡುಗೆ ಕುತ್ಕೊಳ್ಳೋಣ ನಮ್ಮ ಸಂಸದರು ಮೆಚ್ಕೊಳ್ಳಿ ಅಂತೇಳ್ಬಿಟ್ಟು ಬಾಯಿಗೆ ಬಂದಂತೆ ಒದ್ರಿಬಿಟ್ಟೆ ಇವಾಗ ಹದಿನಾರನೇ ಬಡ್ಜೆಟ್ ಮಂಡಿಸಿರೋ ಸಿದ್ದರಾಮಯ್ಯ ಬಡವ್ರ ಬಡವರ ಬಗ್ಗೆ ಏನು ದಲಿತರ ಬಗ್ಗೆ ಏನು ಸಾಮಾನ್ಯ ವರ್ಗದವರ ಬಗ್ಗೆ ಏನು ಅಲ್ಪಸಂಖ್ಯಾತರ ಬಗ್ಗೆ ಏನು ಯಾವ ಥರ ಬಜೆಟ್ ಮಂಡನೆ ಮಾಡಿದ್ರೆ ಇವತ್ತು ಹಿಂದುಳಿದ ವರ್ಗವರು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಮುಂದೆ ಅನ್ನೋದು ಗುರಿ ಇಟ್ಕೊಂಡು ಅವ್ರು ಬಜೆಟ್ ಮಂಡನೆ ಮಾಡೋದ